Guys, welcome to my YouTube channel. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಮೊದಲಾಗಿ ಸ್ವಾಗತ. ಮೊದಲಾಗಿ ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿದ್ದ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ನಾನು ಮೊದಲನೇ ಸಾರಿ ಪಣೋಲಿಬೈಲು ಬಂದಿದ್ದೀನಿ. ಇದು ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರು ಸಮೀಪದಲ್ಲಿರುವಂತಹ ಪಣೋಲಿಬೈಲ್. ದಕ್ಷಿಣ ಕನ್ನಡದಲ್ಲಿರುವಂಥವರಿಗೆ ತುಂಬ ಜನ ಗೊತ್ತಿರ್ಬೋದು ಪಣೋಲಿಬೈಲ್ ಅಂತ. ತುಂಬ ಕಾರ್ಣಿಕ ತೋರಿಸುವಂತಹ ದೈವ. ಹಾಗೆ ಇಲ್ಲಿಗೊಂದು ಕೆಲವೊಂದಷ್ಟು ಮಾಹಿತಿ ಮೊದಲ ಸಾರಿ ಬಂದವರಿಗೆ ಗೊತ್ತಿರುವುದಿಲ್ಲ, ನನಗೂ ಗೊತ್ತಿರಲಿಲ್ಲ. ಇಲ್ಲಿ ಬಂದು ಕೆಲವೊಂದು ಮಾಹಿತಿ ಎಲ್ಲ ಗೊತ್ತಾಯಿತು. ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ ಏನೆಲ್ಲ ಮಾಹಿತಿ ಅಂತ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you.
ನೀವು ದಕ್ಷಿಣ ಕನ್ನಡ ಆಗಿದ್ದರೆ ಡೆಫಿನೆಟ್ಲಿ ಪಣೋಲಿಬೈಲ್ ಕ್ಷೇತ್ರ ಕೇಳಿರ್ಬೋದು. ಇದು ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರು ಸಮೀಪ ಇರುವಂತಹ ಕಲ್ಕುಡ ಕಲ್ಲುರ್ಟಿ ದೇವಸ್ಥಾನ. ಇದು ಗುಡ್ಡೆಮೂಲ್ಯ ವಂಶಸ್ಥರಾದ ರಮೇಶ್ ಮೂಲ್ಯ ಪ್ರಕಾರ 500 ವರ್ಷ ಇತಿಹಾಸ ಇದೆ. ಬನ್ನಿ, ದೇವಸ್ಥಾನದ ಒಳಗೆ ಹೋಗುವ. ಮುಂದೆ ನಡ್ಕೊಂಡು ಹೋಗುವಾಗ ರಸ್ತೆ ಎರಡು ಬದಿಯಲ್ಲಿ ದೈವಕ್ಕೆ ಸಂಬಂಧಪಟ್ಟ ಹರಕೆ ರೂಪದಲ್ಲಿ ಸಿಗುವ ಸಾಮಗ್ರಿಗಳು ದೊರೆಯುತ್ತದೆ. ಇಲ್ಲಿ ಬಲಭಾಗದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸೇವಾ ಕೌಂಟರ್ ನೋಡಬಹುದು. ಇಲ್ಲಿ ಕೋಲ, ಅಗೆಲು, ಪಟ್ಟೆ ಸೀರೆ, ಮಲ್ಲಿಗೆ, ಬೆಳ್ಳಿ, ಬಂಗಾರ ಹರಕೆ ರೂಪದಲ್ಲಿ ನೀಡಬಹುದು. ಬನ್ನಿ, ಕೆಲವೊಂದಷ್ಟು ಮಾಹಿತಿ ಕೇಳೋಣ.
ಮೇಡಮ್ ನಮಸ್ತೆ.
ನಮಸ್ತೆ.
ಈಗ ಏನಂದರೆ, ಈಗ ಹೊಸದಾಗಿ ಪಣೋಲಿಬೈಲಿ ಬರ್ತಾರೆ, ಕೆಲವರಿಗೆ ಮಾಹಿತಿ ಎಲ್ಲ ಗೊತ್ತಿರುವುದಿಲ್ಲ, ಅದಕ್ಕೆ ಸ್ವಲ್ಪ ಮಾಹಿತಿ ಕೊಡ್ಬೋದು ಮ್ಯಾಮ್? ಈಗ ಈಗ ಏನಂದರೆ ಪೂಜೆ ಎಲ್ಲ ಯಾವಾಗ ಮ್ಯಾಮ್ ಈಗ?
ಹೇಳಿ. ಪೂಜೆ ಮಧ್ಯಾಹ್ನ 1, 1:30ಗೆ ಪೂಜೆ ಆಗ್ತದೆ. ಅಂದರೆ ಬೆಳಿಗ್ಗೆ ಅದು ಅಗೆಲ್ನದ್ದು ಇದು ಸಾಮಗ್ರಿ ಎಲ್ಲ ಕೊಡಬೇಕು 10, 10:30 ಮೊದಲು. ಒಂದು ಅಗೆಲ್ ಸೇವೆ ಅಂದರೆ ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ಒಂದು ಕೋಳಿ. ಕೋಳಿ ಅಂದರೆ ಅರ್ಧ ಕೆಜಿ, ಮಿನಿಮಮ್ ಅರ್ಧ ಕೆಜಿ ಇರಬೇಕು. ಮತ್ತು ಅದು 250 ಸಾಮಗ್ರಿ ಇದ್ದದ್ರದ್ದು, 50 ರೂಪಾಯಿ ರಸೀದಿದೆ. ಟೋಟಲ್ 300 ಆಗ್ತದೆ ಒಂದು ಅಗೆಲಿನ ಬಾಬ್ತು.
ಮತ್ತು ಕೋಲ ಎಲ್ಲ ನಾವು ಯಾವ ಹೇಳಿ ಮ್ಯಾಮ್.
ಕೋಲ ವಾರದಲ್ಲಿ 5 ದಿನ ಆಗ್ತದೆ. ಇವಾಗ 2007ನೇ ಇಸ್ವಿದ್ದು ಬುಕ್ಕಿಂಗ್ ಮಾಡಿದ್ದು, ಇವಾಗ ಕೋಲ ಆಗ್ತಾ ಉಂಟು.
ಓಹೋ.
ಈಗ ಪೂಜೆ ಎಲ್ಲ ಎಷ್ಟು ಗಂಟೆ ಸ್ಟಾರ್ಟ್ ಆಗ್ತದೆ ಮೇಡಮ್? ಈಗ
ಪೂಜೆ ಅಂದರೆ ಮಧ್ಯಾಹ್ನ 1, 1:30ಗೆ ಪೂಜೆ ಆಗಿ ಅಗೆಲ ಪ್ರಸಾದ ವಿತರಣೆ ಮಾಡಲಿಕ್ಕೆ ಮಾಡ್ತಾರೆ.
ಈಗ ಹೊರಗಿನವರಿಗೆ ಗೊತ್ತಿರುವುದಿಲ್ಲ ಅಗಿಲ ಸೇವೆ. ಅಗಿಲ ಸೇವೆ ಯಾರ ಮುಖಾಂತರ, ನಂಬರ್ ಏನಾದರೂ ಇದೆಯಾ? ಹಾಗೆ ಮುಖಾಂತರ ಕೊಡ್ಬೋದಾ?
ಅದು ಇಲ್ಲಿ ಅಂಗಡಿಯವರು ಸಹ ಎಲ್ಲರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಹಾಗೆ ಹಾಗೆ ಮಾಡ್ಬೋದು.
ಹಾಗೆ ಬರ್ಬೋದು. ಅದು ಪೂಜೆ ಯಾವ ಯಾವ ವಾರ ಮೇಡಮ್?
ಮಂಗಳವಾರ, ಶುಕ್ರವಾರ, ಭಾನುವಾರ, ವಾರದಲ್ಲಿ 3 ದಿನ ಉಂಟು.
ಉಳಿದ 2 ದಿನ, ಉಳಿದಾಗೆಲ್ಲ ಕೋಲ ಇರ್ತದೆ.
ಕೋಲ ಅಂದರೆ ವಾರದಲ್ಲಿ 5 ದಿನ ಆಗ್ತದೆ. ಅಂದರೆ ಇವಾಗ ಷಷ್ಠಿಯ ನಂತರ ಕೋಲ ಇಲ್ಲ. ಇನ್ನು ಜನವರಿ 18ರ ನಂತರ ಕೋಲ ಸ್ಟಾರ್ಟ್ ಆಗ್ತದೆ.
ಕೋಲ ಸ್ಟಾರ್ಟ್ ಆಗ್ತದೆ.
ಮತ್ತೆ ಆವಾಗ ಸಹ ಮಾಗಣೆಯಲ್ಲಿ ಯಾವಾಗಲಾದ್ರೂ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ 3 ಮಾಗಣೆ ಉಂಟು. ಅಲ್ಲಿ ಜಾತ್ರೆ ಎಲ್ಲಾದರೂ ಇರುವಾಗ ಇಲ್ಲಿ ಅಗೇಲು ಸೇವೆ, ಕೋಲ ಸೇವೆ ಆಗೋದಿಲ್ಲ.
ಹಾಂ ಹಾಂ ಇನ್ನು ಬರುವ ಜನವರಿಯಲ್ಲಿ ಅಂತ ಮೇಡಮ್?
ಜನವರಿ 18ಕ್ಕೆ ಸ್ಟಾರ್ಟ್ ಆಗ್ತದೆ. ಷಷ್ಠಿಯ ನಂತರ ಇರುವುದಿಲ್ಲ.
ಹಾಂ ಹಾಂ ಓಕೆ, thank.
ಪ್ರತಿ ಮಂಗಳವಾರ, ಶುಕ್ರವಾರ, ಆದಿತ್ಯವಾರ ಅಗೇಲು ಸೇವೆ ನಡೆಯುತ್ತದೆ. ಇಲ್ಲಿ ದಿನಕ್ಕೆ 5,000 ಅಗೇಲು ಸೇವೆ ಬಂದದ್ದು ಉದಾಹರಣೆ ಇದೆ. ಅದೇ ರೀತಿ ಸೋಮವಾರ ಮತ್ತು ಶನಿವಾರ ಉಳಿದ 5 ದಿನಗಳಲ್ಲಿ ಕೋಲ ಸೇವೆ ನಡೆಯುತ್ತದೆ. ಒಂದು ದಿನದಲ್ಲಿ 4 ಕೋಲ ಹರಕೆ ರೂಪದಲ್ಲಿ ನಡೆಯುತ್ತದೆ. ಮುಂದೆ ಬಲಭಾಗದಲ್ಲಿ ಭಂಡಾರ ಮನೆಗೆ ಹೋಗುವಂಥ ದಾರಿಯನ್ನು ನೋಡಬಹುದು. ಹಾಗೆ ಎಡಭಾಗದಲ್ಲಿ 1989ರಲ್ಲಿ ನಿರ್ಮಿಸಲಾದ ಕಲ್ಕುಡ ಕಲ್ಲುರ್ಟಿ ದೇವಸ್ಥಾನ ನೋಡಬಹುದು. ಪಕ್ಕದಲ್ಲಿ ನಾಗದೇವರ ಸಾನ್ನಿಧ್ಯವನ್ನು ಪ್ರತ್ಯೇಕವಾಗಿ ನಿರ್ಮಿಸಿದ್ದಾರೆ. ಪ್ರವೇಶ ಭಾಗದಲ್ಲಿ ಕಲ್ಕುಡ ಕಲ್ಲುರ್ಟಿ ದೈವದ 2 ಕಲ್ಲುಗಳನ್ನು ನೋಡಬಹುದು.
ಎಂಕಲ ಉಂತುನ ಜಾಗೆ ನನದೊಂಬುಗು ಈ ಸಜಿಪ ಮಾಗನೆಡು ಪಣೋಲಿಬೈಲು ಕ್ಷೇತ್ರ ಪನ್ಪಿನ ಪುಗಾರ್ತನು ಪಡೆಯವನು. ಅವಳು ನಂಬಿ ಬತ್ತಿ ಜನಕ್ಲೆನ ಕಣನೀರು ಒಚ್ಚಿದು ಅಕ್ಕಲ ಕೊರ್ಪಿ ಕೋಲ ಬಲಿ ಬರಕೆನ ದೆತ್ತನುವ. ಈ ತಗದಂಗಡಿಲಿನ ಕಾರ್ಣಿಕನು ತುಳುನಾಡ ಇಲ್ಲ ಇಲ್ಲದ ಮನೆ ಮಂಚಾವಡು ಮೆರಪಾವ. ಸತ್ಯಗೂ ಸತ್ಯ ದೇವತೆಯಾದು, ಧರ್ಮಗೂ ಧರ್ಮ ದೇವತೆಯಾದು, ಮಂತ್ರಗೂ ಮಂತ್ರ ದೇವತೆಯಾದು, ಪಾಷಾಣ ಮೂರ್ತಿ ಕಪಡಗು ಕಲ್ಲುಟ್ಟಿಯಾದು, ತುಳುನಾಡ ಮಣ್ಣುಡು ಜೋಡು ಜೀಟಿಗೆಯಾದು ಕಲೆಕಾರ್ನಿಕನು ಮೆರಪಾವೊಂದು ಬರ್ಪ, ಕಲೆಕಾರ್ನಿಕನು ಮೆರಪಾವೊಂದು ಬರ್ಪ, ಕಲೆಕಾರ್ನಿಕನು ಮೆರಪಾವೊಂದು ಬರ್ಪ.
ಕಣ್ಣು ರಡ್ಡು ಗೆಂಡಗೆ ಭೂಮಿದಾತು ದುನ್ನ.